ನಮಸ್ತೆ ಸ್ನೇಹಿತರೆ, Divine Jagattu YouTube ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ಶರತ್ ಮಾತಾಡ್ತಾ ಇದ್ದೀನಿ. ನಾನಿವತ್ತು ಜಾತಕದಲ್ಲಿ ಗುರು ನೀಚ ಯಾಕಾಗ್ತಾನೆ, ಆ ದೋಷಕ್ಕೆ ಕಾರಣ ಏನು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ನೀವು ಮೊದಲನೇ ಬಾರಿಗೆ ನನ್ನ ಚಾನಲ್ನ ವೀಕ್ಷಣೆ ಮಾಡ್ತಾಯಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಅದೇ ರೀತಿ ವಿಡಿಯೋನ ಮೊದಲಿನಿಂದಲೂ ಕೊನೆ ತನಕ ತಪ್ಪದೇ ನೋಡಿ. ಸ್ನೇಹಿತರೆ, ಈಗ ಜಾತಕದಲ್ಲಿ ಗುರು ನೀಚ ಅಥವಾ ಬಲಹೀನ ಅನ್ನೋದ್ರ ಬಗ್ಗೆ ನೀವು ಕೇಳಿರ್ತೀರಿ. ಅದಕ್ಕೆ ಕಾರಣ ಏನು ಅಂತ ಹೇಳೋದಾದರೆ, ಒಂದು ಕಾರಣ ನಾನು ಹಿಂದಿನ ವಿಡಿಯೋದಲ್ಲಿ ಪ್ರೇತ ಬಾಧೆಗಳ ಬಗ್ಗೆ ಮಾತಾಡಿದ್ದೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ಬ್ರಹ್ಮರಾಕ್ಷಸ ಅಂದರೆ ಯಾರು, ಅದರ ಸಮಸ್ಯೆ ಹೇಗಾಗುತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಬ್ರಹ್ಮರಾಕ್ಷಸ ಅಂತ ಹೇಳಿದ್ರೆ 4 ವೇದ, 6 ಶಾಸ್ತ್ರ, 18 ಪುರಾಣಗಳನ್ನು ಮತ್ತು ಉಪಪುರಾಣಗಳನ್ನು ಬಲ್ಲಂತ ಒಬ್ಬ ಬ್ರಾಹ್ಮಣ. ಸರಿ, ಬ್ರಾಹ್ಮಣ ಅಂದ ಕೂಡಲೇ ನೀವು ಜನಿವಾರ ಹಾಕಿದವರು ಬ್ರಾಹ್ಮಣರು ಅಂತ ಅರ್ಥ ಅಲ್ಲ. ಬ್ರಹ್ಮಜ್ಞಾನವನ್ನು ಯಾರು ಪಡೆದಿರ್ತಾರೋ ಅವರು ಆ ಬ್ರಾಹ್ಮಣ ಅಂತ ಅನ್ಸ್ಕೊಳ್ತಾರೆ. ಅಂಥ ವ್ಯಕ್ತಿ ಅಪಮೃತ್ಯುವಾದಾಗ, ಅಪಮೃತ್ಯು ಹೇಗಾಗ್ತಾರೆ ಅಂತ ಹೇಳಿದ್ರೆ, ತಾನು ಕಲಿತಂಥ ವಿದ್ಯೆಯನ್ನು ದುರ್ಬಳಕೆ ಅಥವಾ ದುರುಪಯೋಗ ಮಾಡಿಕೊಂಡಾಗ ಕೆಲವು ಕಾಲಗಳಲ್ಲಿ ಅವರು ನಂಬಿದಂಥ ದೈವ ದೇವರುಗಳೇ ಅವರಿಗೆ ಮೃತ್ಯುವಿಗೆ ಕಾರಣವಾಗ್ತಾರೆ. ಹಾಗಾಗಿ ಆ ರೀತಿ ಮೃತ್ಯುವಿಗೆ ಕಾರಣವಾದಂಥ ಆತ್ಮಗಳು ಬ್ರಹ್ಮರಾಕ್ಷಸರಾಗಿ ಅವರು ಇರ್ತಾರೆ. ಅದಲ್ಲದೆ ಬರೀ ವೇದಗಳನ್ನು ಪಾರಂಗತ ಮಾಡಿಕೊಂಡವರು ಮಾತ್ರ ಅಲ್ಲ, ಕೆಲವೊಮ್ಮೆ ಯಾವುದಾದ್ರೂ ದೈವ ದೇವರನ್ನು ಅಥವಾ ನಾಗನನ್ನು ಬಲಿಷ್ಠವಾಗಿ ಆರಾಧನೆ ಮಾಡಿಕೊಂಡು ಬಂದಂಥ ವ್ಯಕ್ತಿಯೂ ಕೂಡ ಈ ಬ್ರಹ್ಮರಾಕ್ಷಸರಾಗುವಂಥ ಸಾಧ್ಯತೆಗಳಿರ್ತದೆ. ಅಂದರೆ ಹೆಚ್ಚು ಹೆಚ್ಚು ಆರಾಧನೆಯನ್ನು ಮಾಡಿಕೊಂಡು ಹೋದಂಥವರು ಒಂದು ಸಿದ್ಧಿಯನ್ನು ಸಂಪಾದನೆ ಮಾಡಿರ್ತಾರೆ.
ಸೊ ಆ ಸಿದ್ಧಿಯನ್ನು ಸಂಪಾದನೆ ಮಾಡಿದ್ದಾಗ ಏನಾಗುತ್ತೆ, ಆ ಜಾಗದಲ್ಲಿ ಅಂದರೆ ಅಲ್ಲಿ ಯಾವುದೋ ಒಂದು ಜಾಗದಲ್ಲಿ ಬ್ರಹ್ಮರಾಕ್ಷಸನ ತೊಂದರೆ ಇದೆ ಅಂತ ಹೇಳಿದಾಗ ಆ ಜಾಗದಲ್ಲಿ ನೀವುಗಳು ಮನೆ ಕಟ್ತಿರೋ ಅಥವಾ ಯಾವುದೋ ಒಂದು ದೇವಸ್ಥಾನವನ್ನು ಕಟ್ಟಿ ಕೂತ್ಕೊಳ್ತಿರೋ, ಆ ದೇವಸ್ಥಾನದಲ್ಲಿ ನೀವು ಆರಾಧನೆಯನ್ನು ಮಾಡ್ತೀರಿ. ಮನೆಯಲ್ಲಿ ನೀವು ನಂಬಿದಂಥ ಎಲ್ಲ ದೈವ ದೇವರ ಆರಾಧನೆ, ಅದಕ್ಕೆ ಬೇಕಾದಂಥ ಅಂದರೆ ಪೂಜೆಯ ಸಮಯದಲ್ಲಿ ನೈವೇದ್ಯವನ್ನು ಕೂಡ ಬಡಿಸ್ತೀರಿ. ಸೊ ಆ ಬಡಿಸಿದಂಥ ಸಂದರ್ಭದಲ್ಲಿ ಆ ನೈವೇದ್ಯವನ್ನು ಅಂದರೆ ತಿನ್ನುವಂಥ ಬಂದು ದೇವರಿಗೆ ಬಡಿಸಿದಂಥ ನೈವೇದ್ಯವನ್ನು ತಿನ್ನುವಂಥ ಶಕ್ತಿ ಈ ಬ್ರಹ್ಮರಾಕ್ಷಸರಿಗಿರುತ್ತೆ. ಸೊ ಅಲ್ಲಿ ನೀವು ಹಾಗಾದರೆ ಕೇಳ್ಬೋದು, ಹಾಗಾದರೆ ಜ್ಞಾನವನ್ನು ಪಡೆದಂಥ ಬ್ರಾಹ್ಮಣ ಅಂತ ಹೇಳ್ತೀರಿ, ಅವರು ಬ್ರಹ್ಮರಾಕ್ಷಸರಾಗ್ತಾರೆ ಅಂತ ಹೇಳ್ತೀರಿ, ಹಾಗಾದರೆ ದೇವರಿಗೆ ಇಟ್ಟಂಥ ನೈವೇದ್ಯವನ್ನು ತಿನ್ನೋದು ತಪ್ಪಲ್ವಾ, ಅವರಿಗೆ ಗೊತ್ತಿರೋದಿಲ್ವಾ ಅಂತ. ಸೊ ಇಲ್ಲಿ ನಮಗೆ ಒಳ್ಳೆಯದು ಮತ್ತು ಕೆಟ್ಟದ್ದು ಅನ್ನೋದರ ಅರಿವು ಆಗೋದು ಯಾವಾಗ ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿ ಜೀವಂತವಾಗಿದ್ದಾಗ ಅವನ ಶರೀರ ರಚನೆಯ ಒಂದು ಸ್ಥಿತಿ ಅನ್ನೋದಿರುತ್ತೆ. ಹಾಗೆ ಅದರಲ್ಲಿ ಮೆದುಳು ಕೂಡ ಒಂದು. ಒಳ್ಳೆಯದು ಮತ್ತು ಕೆಟ್ಟದ್ದು ಅನ್ನೋದು ಜೀವಂತವಾಗಿ ಇರುವಂಥ ವ್ಯಕ್ತಿಗೆ ಮಾತ್ರ ಅದು ಅರಿವಿನ ಜ್ಞಾನ ಅನ್ನೋದಿರುತ್ತೆ. ಆದರೆ ಸತ್ತಂತ ಪ್ರೇತಾತ್ಮಕ್ಕೆ ಅದರ ಅರಿವಿನ ಜ್ಞಾನ ಅನ್ನೋದು ಇರೋದಿಲ್ಲ. ಯಾಕಂದರೆ ಅದು ಬದುಕಿದ್ದಾಗ ಯಾವ ಒಂದು ಜ್ಞಾನವನ್ನು ಅದು ಸಂಪಾದನೆ ಮಾಡಿರುತ್ತೋ ಅದು ಮಾತ್ರ ಅದರ ಆತ್ಮದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿರುತ್ತೆ. ಆದರೆ ಒಳ್ಳೆಯದು ಏನು ಕೆಟ್ಟದ್ದೇನು, ನಾನು ಹೋದರೆ ಏನಾಗುತ್ತೆ ಅಥವಾ ಅಲ್ಲಿ ದೇವರಿಗಿಟ್ಟಂಥ ನೈವೇದ್ಯವನ್ನು ತಿಂದರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಯಾವ ಪರಿವು ಕೂಡ ಅದಕ್ಕೆ ಇರೋದಿಲ್ಲ. ಹಾಗಾಗಿ ಅಲ್ಲೇನಾಗ್ತದೆ ನಿಮಗೆ ಆ ಒಂದು ಸಂದರ್ಭದಲ್ಲಿ ಅಂಥ ಜಾಗದಲ್ಲಿ ಅಲ್ಲಿ ಗುರುತತ್ವ ಅನ್ನೋದು ನೀಚ ಸ್ಥಾನಕ್ಕೆ ಹೋಗ್ತದೆ. ಗುರುತತ್ವ ನೀಚ ಸ್ಥಾನಕ್ಕೆ ಹೋದಾಗ ಜಾತಕದಲ್ಲಿ ಕೂಡ ಗುರು ನೀಚನಾಗ್ತಾನೆ. ಹಾಗಾಗಿ ಆ ಒಂದು ಜಾಗೆಯಲ್ಲಿ ಅಥವಾ ಆ ಒಂದು ಭೂಮಿಯಲ್ಲಿ ಯಾವುದಾದ್ರೂ ಮಕ್ಕಳು ಜನ್ಮವಾದಾಗ ಅವರ ಜನ್ಮ ಜಾತಕದ ಮೇಲೆ ಅದರ ಪ್ರಭಾವ ಅನ್ನೋದು ಖಂಡಿತವಾಗ್ಲೂ ಬಿದ್ದೇ ಬೀಳುತ್ತೆ. ಸೊ ಈ ಒಂದು ಕಾರಣದಿಂದ ನಮಗೆ ಅಂದರೆ ಜಾತಕದಲ್ಲಿ ಗುರು ನೀಚ ಸ್ಥಾನನಾಗ್ತಾನೆ. ಗುರು ನೀಚ ಸ್ಥಾನನಾದಾಗ ವಿದ್ಯೆಯಲ್ಲಿ ಕಾರಕವನ್ನು ಅಂದರೆ ಅವನ ಆ ವ್ಯಕ್ತಿಯ ಒಂದು ವಿದ್ಯೆಯಲ್ಲಿ, ಯಾಕೆ ಅಂದರೆ ಅಲ್ಲಿ ಆ ಜಾಗದಲ್ಲಿ ಬ್ರಹ್ಮರಾಕ್ಷಸನ ಸಮಸ್ಯೆ ಇರುವಂಥದ್ದು, ಆ ಜಾಗವನ್ನು ಅಂದರೆ ಆ ಭೂಮಿ ತತ್ವವನ್ನು ನಾವು ಬುಧನ ಸ್ಥಾನ ಅಂತ ಹೇಳ್ತೀವಿ.
ಬುಧನ ಸ್ಥಾನ ಅಂತ ಹೇಳಿದ್ರೆ ಬುಧ ಒಂದು ವ್ಯಕ್ತಿಯ ಜಾತಕದಲ್ಲಿ ಅಥವಾ ಜೀವನದಲ್ಲಿ ಬುದ್ಧಿಕಾರಕನಾಗಿರ್ತಾನೆ. ಹಾಗಾಗಿ ಬುದ್ಧಿಕಾರಕನಾಗಿದ್ದಾಗ ಅದು ಬುದ್ಧಿ ಭ್ರಮಣೆಯನ್ನು, ಅಂದರೆ ಸ್ಥಾನ ಆ ಜಾಗದಲ್ಲಿ ಬಲ ಇಲ್ಲದಾಗ ಅಥವಾ ದೈವದ ಬಲ ಅಥವಾ ಅಲ್ಲಿ ನಂಬಿದಂಥ ಶಕ್ತಿಯ ಬಲಗಳಿಲ್ಲದಾಗ ಆ ಒಂದು ಭೂಮಿಯ ಸ್ಥಾನ ಅಥವಾ ಬುಧನ ಸ್ಥಾನ ಬುದ್ಧಿಕಾರಕನಾದಂಥ ಸ್ಥಾನ ಅಥವಾ ಬುಧನ ಸ್ಥಾನ ಭೂಮಿಯ ಸ್ಥಾನ ಅಂತ ನಾನೇನು ಹೇಳ್ತೀನಿ, ಆ ಸ್ಥಾನ ಬಲಹೀನನಾಗುತ್ತೆ. ಆ ಜಾಗದಲ್ಲಿ ಬ್ರಹ್ಮರಾಕ್ಷಸನಾಗಿ ಆಗಿದ್ದಾಗ ಜಾತಕದಲ್ಲಿ ಬುಧ ಬಲಹೀನನಾಗಿದ್ದಾನೆ, ಬುದ್ಧಿ ಭ್ರಮಣೆಯಾಗಿದೆ, ಅದರೊಟ್ಟಿಗೆ ನೀಚ ಗುರುವು ಸೇರಿಕೊಂಡಾಗ ಖಂಡಿತವಾಗಿಯೂ ಆ ವ್ಯಕ್ತಿಯ ಜ್ಞಾನಕ್ಕೆ ಅದು ಕೊರತೆಯನ್ನು ಕೊಡುತ್ತೆ. ಅಂದರೆ ವಿದ್ಯೆಯ ವಿಚಾರದಲ್ಲಿರ್ಬೋದು, ಒಂದು ವೇಳೆ ಓದಿದ್ರೂ ಕೂಡ ತಾನು ಓದಿದಂಥ ಅಂದರೆ ಒಂದು ಎಜುಕೇಷನ್ಗೆ ಅನುಗುಣವಾಗಿ, ಓದಿದಂಥ ವಿದ್ಯೆಗೆ ಅನುಗುಣವಾಗಿ ಆ ವ್ಯಕ್ತಿ ಕೆಲಸವನ್ನು ಮಾಡೋದಿಲ್ಲ. ಇದು ಸಮಸ್ಯೆಗಳು ಎದುರಾಗುವಂಥದ್ದು. ಮತ್ತು ಈ ಇವತ್ತು ಕೊಟ್ಟಂಥ ವಿಚಾರ ನಿಮಗೆ ಇಷ್ಟ ಆಗಿದ್ದರೆ ಮತ್ತು ನಿಮ್ಮಲ್ಲಿ ಯಾವುದೇ ರೀತಿ ಈ ರೀತಿಯಾದ ಸಮಸ್ಯೆಗಳಿದ್ದರೆ ಖಂಡಿತವಾಗ್ಲೂ ಕೆಳಗೆ ಕಾಣುವಂಥ ನಂಬರ್ಗೆ ನೀವು ಕರೆ ಮಾಡಿ ನಿಮ್ಮ ಸಮಸ್ಯೆಯನ್ನು ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ಅದಲ್ಲದೆ ವಾಟ್ಸಪ್ ಮುಖಾಂತರನೂ ಕೂಡ ನಿಮ್ಮ ಸಮಸ್ಯೆಯನ್ನು ನೀವು ತಿಳ್ಕೊಂಡು ವಿಚಾರಗಳನ್ನು ಕಳಿಸಿ ಅದಕ್ಕೆ ವಿಚಾರಗಳನ್ನು ತಿಳ್ಕೊಂಡು ಅದಕ್ಕೆ ಪರಿಹಾರವನ್ನು ಕೂಡ ಕಂಡುಕೊಳ್ಬೋದು. ನಮಸ್ತೆ ಸ್ನೇಹಿತರೆ.